ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ನಗರದ ಅಬ್ದುಲ್ ಕಲಾಂ ಶಾಲೆಯಲ್ಲಿ ಮೇಲಾಧಿಕಾರಿಗಳ ನಿರ್ಲಕ್ಷ್ಯದ ಆರೋಪ. ದಾಂಡೇಲಿ ನಗರದ ಅಂಬೆವಾಡಿಯ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ವಸತಿ ಶಾಲೆಯ ಮೇಲಾಧಿಕಾರಿಗಳ ನಿರ್ಲಕ್ಷ್ಯದಿಂದ ಸಮಸ್ಯೆಗಳಿಗೆ ಉಂಟಾಗಿ ಶಾಲೆಯಲ್ಲಿ ಕಲಿಯುತ್ತಿರುವ ವಿದ್ಯಾರ್ಥಿಗಳು ಮತ್ತು ಪೋಷಕರು ಗೊಂದಲದ ಕಾರಣ ಭಾನುವಾರ 40ಕ್ಕೂ ಹೆಚ್ಚು ಪೋಷಕರು ಶಾಲೆಗೆ ಆಗಮಿಸಿ ಶಾಲೆಯಲ್ಲಿನ ಅನಾನುಕೂಲತೆಯ ಕುರಿತು ಆಡಳಿತ ಮಂಡಳಿಯೊಂದಿಗೆ ವಾಗ್ವಾದ ನಡೆಸಿದ ಘಟನೆ ನಡೆದಿದೆ.
ಹೆಚ್ಚು ಕಡಿಮೆ ಮಾಡಿ ತೊಂದರೆ ಮಾಡಿದ್ರೆ ಅಂತ. ಈಗ ನೀವು ಈಗ ಇಲ್ಲಿಯ ಜನರಿಗೆ ವ್ಯವಸ್ಥೆ ಮಾಡಬೇಕಾಗಿದ್ರೆ ಅಟ್ಲೀಸ್ಟ್ ತಹಶೀಲ್ದಾರ್ಗೆ ಆದ್ರೂ ಫೋನ್ ಮಾಡಿ ರಿಕ್ವೆಸ್ಟ್ ಮಾಡಿ, ಅಟ್ಲೀಸ್ಟ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಮುಗಿಸ್ರಿ.
ಈಗ ನಾವು ನೀವು ಚರ್ಚೆ ಮಾಡೋದಕ್ಕ ಮಕ್ಕಳಿಗೆ ಕೇಳ್ರಿ. ಈಗ ನಾನ ನೀವು ಇವತ್ತು ಒಂದ್ ಸತಿ ನಾನು ನಿಮ್ಮನ್ನ ನೋಡತ್ತೇನೆ, ಮಕ್ಕಳನ್ನ ಕೇಳ್ರಿ. ನಾ ವಾರ ಬರ್ತೇನೆ, ನಾ ವಾರ ಇಲ್ಲಿ ನನ್ನ ಮಕ್ಕಳ ಎಜುಕೇಶನ್ ಸಂಬಂಧ ನಾ ಇಲ್ಲಿ ಬಂದಿದ್ದ.
आते रहेगा सर, बहुत सर बराबर है।
ನಾ ಈ ವಾರ ಬರ್ತೇನೆ. ಮಕ್ಕಳು ಏನ್ ಹೇಳ್ತಾರ, ಏನ ಬ್ಲೇಡ್ ಕಡಿಮೆ ಆಕೈತಿ, ದವಾಖಾನೆ ಸರ್ಟಿಫಿಕೇಟ್ ಕೊಡ್ತೇನೆ. ಆಮೇಲೆ ಸ್ಕ್ರೀನ್ ಹಾಳಾಗ್ತೈತಿ. ಯಾಕೆ ಹಾಳಾಗ್ತೈತಿ? ನನಗೆ ಉತ್ತರ ಕೊಡ್ರಿ.
ಇದು ಒಂದೇ ಅರೇಂಜ್ಮೆಂಟ್ ಆಗೋದಿಲ್ಲ.
ನೀರ್ ಸರಿ ಇಲ್ಲ, ನೀರ್ ಮುಚ್ಚಳ ಇರಕ್ಕಿಲ್ಲ, ನೀರ್ ಮುಚ್ಚಳ ಇರಕ್ಕಿಲ್ಲ. ಹೋಗಿ ಯಾವ್ದೋ ಇದ್ರಾಗ ತಗೊಂಡ್ ಬಂದು ಇದನ್ನ ಹಾಕ್ಯಾರ, ಮುಚ್ಚಳ ಹಾಕ್ಯಾರ. ಇಂಥದ್ದೆಲ್ಲ ನೋಡಂಗಿಲ್ಲ ನೀವು. ಏನ್ ನೋಡ್ತೀರಿ ಇವ್ರು? ಏನ್ ನೋಡ್ತಾರ್ರಿ ಇವ್ರು? ಅವ್ರ ಟ್ರಾನ್ಸ್ಫರ್ ಆಗೋದು, ಇವ್ರ ಟ್ರಾನ್ಸ್ಫರ್ ಆಗೋದು, ಅದನ್ನ ಬಿಡ್ರಿ.
ತಂಡೀರ್ ಜಳಕ ಮಾಡಕತ್ತೀರಿ ಮೇಡಮ್. ಥಂಡ್ಯಾಗ ಮಳ್ಯಾಗ ಮನ್ಯಾಗ ನಾವು ಮಾಡೋದಿಲ್ರಿ ಮೇಡಮ್.
ಮಕ್ಕಳು ಭವಿಷ್ಯ ನೋಡ್ರಿ.
ಇದು ಜಳಕ ಮಾಡೋದ್ರಿ.
ಸರಿ ಚಪಾತಿ ಮೇಲೆ ಅರ್ಧ ಚಪಾತಿ ಕೇಳಿದ್ರೆ ಭೀಮ್ಶಿ ಅವ್ರು ಇವ್ರು ಕೊಡೋದಿಲ್ಲ ಅಂತ ಮಕ್ಕಳಿಗೆ ಯಾಕ ಮನಿಂದ ಕೊಡ್ತೀರಿ?
ಈಗ ನಮ್ ತಂಡೀರ್ ಜಳಕ ಮಾಡೋದು ಸರ್.
ಮನಿಂದ ಕೊಡ್ತೀರಿ ಏನ್ರಿ? ಹೇಳ್ರಿ, ಮನಿಂದ ಕೊಡ್ತೀರಿ? ಒಂದ್ ನಿಮ್ಮದ್ ಮೆನು ಪ್ರಕಾರ ಊಟ ಯಾವತ್ ಕೊಟ್ಟಿದ್ದೀರಿ?
ಶಾಲೆಯ ಪ್ರಾಂಶುಪಾಲ ವಿಶ್ವನಾಥ್ ಹುಲಸ್ವಾರ್ ಆಗಸ್ಟ್ 3ರಂದು ವರ್ಗಾವಣೆಗೊಂಡಿದ್ದಾರೆ. ಆದರೆ ಮೇಲ್ವಿಚಾರಕರಿಗೆ ಅಧಿಕಾರ ಹಸ್ತಾಂತರಿಸದೇ ಇರುವುದರಿಂದ ಇರುವ ಶಿಕ್ಷಕ ವರ್ಗ ಗೊಂದಲದಲ್ಲಿ ಶಾಲೆ ನಡೆಸುವಂತಾಗಿದೆ. ಶಾಲೆಯ ವಾರ್ಡನ್ ಭವಾನಿ ಗುಡರ್ಕರ್ ಆದೇಶವಿಲ್ಲದೆ ಜುಲೈ 25ರಿಂದ ರಜೆಯ ಮೇಲಿದ್ದಾರೆ. ವಸತಿ ಶಾಲೆಯಲ್ಲಿ ಊಟ ಸೇರಿದಂತೆ ಇತರೆ ಆಡಳಿತದಲ್ಲಿ ಸಮಸ್ಯೆ ಉಂಟಾಗಿದೆ. ಈ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳ ಪೋಷಕರು ಶಾಲೆಗೆ ಆಗಮಿಸಿ ಸಮಸ್ಯೆಗಳನ್ನು ಸರಿಪಡಿಸಿಕೊಳ್ಳುವಂತೆ ಶಿಕ್ಷಕರನ್ನು ಒತ್ತಾಯಿಸಿದ್ದಾರೆ. ಅಬ್ದುಲ್ ಕಲಾಂ ವಸತಿ ಶಾಲೆಗೆ ಶಾಲಾ ಅಭಿವೃದ್ಧಿ ಸಮಿತಿ ಇಲ್ಲದಿರುವ ಕಾರಣ ಗಣಿತ ಶಿಕ್ಷಕರು ಕೊರತೆ, ದೈಹಿಕ ಚಟುವಟಿಕೆಗಳಲ್ಲಿ ನಡೆಯದಿರುವುದು, ಮಕ್ಕಳಿಗೆ ನೀಡುತ್ತಿರುವ ಕಳಪೆ ಗುಣಮಟ್ಟದ ಆಹಾರ ಹಾಗೂ ಶಾಲೆಯ ಆಡಳಿತ ಮಂಡಳಿ ಪೋಷಕರ ಸಭೆಯನ್ನು ನಡೆದಿಲ್ಲವೆಂದು ಪೋಷಕರಿಂದ ದೂರು ಕೇಳಿಬಂದವು. ಹೆಸರು ಹೇಳಲಿಚ್ಛಿಸದ ಶಿಕ್ಷಕರೊಬ್ಬರು ಪೋಷಕರ ಕೆಲವು ಆರೋಪಗಳನ್ನು ಸುಳ್ಳು, ಮುಖ್ಯೋಪಾಧ್ಯಾಯರ ಮತ್ತು ವಾರ್ಡನ್ ಸಮಸ್ಯೆಯನ್ನು ಮೇಲಾಧಿಕಾರಿಗಳ ಗಮನಕ್ಕೆ ತರಲಾಗಿದೆ, ಆದರೆ ಸಮಸ್ಯೆಗಳಿಗೆ ಪರಿಹಾರ ದೊರಕಿಲ್ಲ ಎಂದು ತಿಳಿಸಿದ್ದಾರೆ. ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಶಾಲೆಗೆ ಭೇಟಿ ನೀಡಿ ಶಿಕ್ಷಕರಿಂದ ಮತ್ತು ವಿದ್ಯಾರ್ಥಿಗಳಿಂದ ಆಗುತ್ತಿರುವ ಸಮಸ್ಯೆಗಳ ಕುರಿತು ಮಾಹಿತಿ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ನಗರಸಭೆಯ ಸದಸ್ಯರಾದ ಯಾಸ್ಮಿನ್ ಕಿತ್ತೂರ್, ಸಂಜಯ್ ನಂದ್ಯಾಳ್ಕರ್, ಅಶ್ಫಾಕ್ ಶೇಖ್ ಮತ್ತು ಬಿಜೆಪಿ ಮಂಡಲದ ಅಧ್ಯಕ್ಷ ಬುಧವಂತಗೌಡ ಪಾಟೀಲ್, ಭೀಮ್ಸಿ ಬಾದುಲಿ ಹಾಗೂ ವಿದ್ಯಾರ್ಥಿಗಳ ಪೋಷಕರು ಇದ್ದರು.
ಅಷ್ಟೇ. ಅವ್ರು
ಹಿಂದಿನವ್ರು ಏನು ಚಾವಿ ಮತ್ತೆ ಅವ್ರೇನು ಪ್ರಭಾರ ಕೊಡದೆ ಹೋಗಿದ್ದಾರೆ, ಅದನ್ನ ಹ್ಯಾಂಡ್ ಓವರ್ ಮಾಡ್ಬೇಕಷ್ಟೇ. ಹ್ಯಾಂಡ್ ಓವರ್ ಮಾಡಿ ಮತ್ತು ರಿಲೀಫ್ ಆಗ್ಬೇಕಷ್ಟೇ. ನಾನು ಮೇಲಾಧಿಕಾರಿಗಳ ಗಮನ ತಂದು ಅವ್ರು ನಾಳೆ ಪೂಜಾರಿ ಸರ್ಗೆ ದೂರವಾಗಿ ನಾನು ಡಿಸ್ಕಸ್ ಮಾಡ್ತೀನಿ.
ಒಳ್ಳೆ ಊಟ, ಒಳ್ಳೆ ಟೀಚಿಂಗ್, ಒಳ್ಳೆ ವ್ಯವಸ್ಥೆ ಮಾಡಿಸ್ಬೇಕು ಸರ್.
ಸ್ವಲ್ಪ ಅದು ಸ್ವಲ್ಪ ಹೇಳಿ ಹೇಳಿ ಹೇಳಿ, ನೀವು ಹೇಳಿ. ಹಾ, ಯಾರು ವಾರ್ಡನ್?
ದಾಂಡೇಲಿಯ ಅಬ್ದುಲ್ ಕಲಾಂ ವಸತಿ ಶಾಲೆಗೆ ಭೇಟಿ ನೀಡಿದ ಜಿಲ್ಲಾ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಜಿಲ್ಲಾಧಿಕಾರಿ. ಸೋಮವಾರ ಎಪಿಜೆ ಅಬ್ದುಲ್ ಕಲಾಂ ಶಾಲೆಗೆ ಕಾರವಾರದ ಜಿಲ್ಲಾ ಅಲ್ಪಸಂಖ್ಯಾತರ ಇಲಾಖೆಯ ಜಿಲ್ಲಾಧಿಕಾರಿ ಎಫ್.ಪಿ. ಪೂಜಾರಿ ಭೇಟಿ ನೀಡಿ ಶಾಲೆಯ ಅವ್ಯವಸ್ಥೆ ಕುರಿತು ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಳ್ಳುವ ಕುರಿತು ಪತ್ರಕರ್ತರು ಹಾಗೂ ಶಿಕ್ಷಕರೊಂದಿಗೆ ಚರ್ಚೆ ನಡೆಸಿದರು. ವರ್ಗಾವಣೆಗೊಂಡ ವಿಶ್ವನಾಥ ಹುಲಸ್ವಾರ್ ಸೇವೆಯಿಂದ ಬಿಡುಗಡೆ ಮಾಡಲಾಗಿದ್ದು, ಅವರ ಮುಂದಿನ ನಡೆಯ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಅವರ ಮೇಲೆ ಇಲಾಖೆಯ ವತಿಯಿಂದ ಸೂಕ್ತ ತನಿಖೆ ಕೈಗೊಳ್ಳಲಾಗುವುದು. ಮಕ್ಕಳೊಂದಿಗೆ ವಸತಿ ಶಾಲೆಯ ವ್ಯವಸ್ಥೆಯ ಕುರಿತು ಚರ್ಚೆ ನಡೆಸಿದರು. ವಿದ್ಯಾರ್ಥಿಗಳು ಅವ್ಯವಸ್ಥೆಯ ಕುರಿತು ದೂರು ನೀಡಿದರು. ಮುಂದಿನ ದಿನಗಳಲ್ಲಿ ವಸತಿ ಶಾಲೆಗೆ ಎಲ್ಲ ರೀತಿಯ ಸೌಲಭ್ಯಗಳನ್ನು ಒದಗಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ಕಳೆದ 2-3 ದಿನದಿಂದ ಪತ್ರಿಕೆಯಲ್ಲಿ ನಮ್ಮ APJ Abdul Kalam ಶಾಲೆಯ ಬಗ್ಗೆ ವರದಿಯಾಗಿತ್ತು. 3ನೇ ತಾರೀಕು ಆಗಸ್ಟ್ದಂದು ಈ ಶಾಲೆಯ ಪ್ರಾಂಶುಪಾಲರಾಗಿರ್ತಕ್ಕಂಥ ವಿಶ್ವನಾಥ್ ಹುಣಸಗಾರ್ ಅವರನ್ನು ನಾವು ಆಲ್ರೆಡಿ ಕರ್ತವ್ಯದಿಂದ ಬಿಡುಗಡೆಗೊಳಿಸಿದ್ದೇವೆ. ಆದರೆ ಅವರು ಪ್ರಭಾರವನ್ನು ಇಲ್ಲಿರ್ತಕ್ಕಂಥ ಸಿಬ್ಬಂದಿಗೆ ನಾನು ವಹಿಸಿದ್ದೆ. ಅವರಿಗೆ ಚಾವಿಗಳನ್ನು ಕೊಟ್ಟು ಇಲ್ಲಿ ಸುಗಮವಾಗಿ ಆಡಳಿತ ನಡಲಿಕ್ಕೆ ಅವರು ಬಂದು ಇನ್ನೂ ಕೊಟ್ಟು ಹೋಗಿಲ್ಲ. ಆದ್ದರಿಂದ ಇವತ್ತು ತಹಶೀಲ್ದಾರ್ ಅವರ ನೇತೃತ್ವದಲ್ಲಿ ಹಾಗೂ ಎಲ್ಲ ಸಿಬ್ಬಂದಿಗಳ ನೇತೃತ್ವದಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿ, ಈಗಾಗಲೇ ನಾನು ಮಕ್ಕಳನ್ನು ಕೇಳ್ಕೊಂಬಂದಿದ್ದೀನಿ, ಒಳ್ಳೆ ರೀತಿ ಊಟ ದೊರೀತಾ ಇದೆ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಅವರು ಕೆಲವು ಬುಕ್ಸು ಬ್ಯಾಗ್ಸು ಅದಾವಂತೆ, ಅವನ್ನೆಲ್ಲ ಇದು ಕೀಲಿ ಇಲ್ಲದೇ ಇದ್ದರೂ ಕೂಡ ನಾನು ಅದನ್ನು ಚಾವಿಯನ್ನು ಹೊಡಿಸಿ ಮಕ್ಕಳಿಗೆ ಕೊಡಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೀನಿ. ಮುಂದೆ ಈ ರೀತಿ ಯಾವುದೇ ಘಟನೆಗಳಾಗದ ಹಾಗೆ, ಏನು ಮಕ್ಕಳಿಗೆ ಅನೇಕ ತೊಂದರೆಗಳು ಬಂದಿದ್ದು ಅಂತೇಳಿ ನಿಮ್ಮ ಪತ್ರಿಕೆಯಲ್ಲಿ ವರದಿ ಮಾಡಿದ್ರಿ. ಮಕ್ಕಳ ಜೊತೆಗೆ ನಾನು ಸಂವಾದ ಮಾಡಿಕೊಂಡು ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ನಾನು ಮೇಲಾಧಿಕಾರಿಗಳಿಗೆ ವರದಿಯನ್ನು ಸಲ್ಲಿಸ್ತೇನೆ ಅಂತಕ್ಕಂಥದ್ದನ್ನು ಈ ಮೂಲಕ ತಮಗೆ.
ಇಲ್ಲಿ ಪ್ರಾಚಾರ್ಯರು ಅಲ್ಲಿ ಹೋಗಿದ್ದ ಬಗ್ಗೆ ಬೇರೆ ಅಲ್ಲಿ ಜಾಯಿನ್ ಆಗದೆ ಇರೋದ್ರ ಬಗ್ಗೆ ನಿಮಗೇನೋ ಮಾಹಿತಿ ಇದೆಯಾ ಅಥವಾ ಅದ್ರ ಬಗ್ಗೆ ಏನೋ ಕ್ರಮದ ಬಗ್ಗೆ ಮೇಲಾಧಿಕಾರಿಗಳಿಗೆ ಬರೀತೀರಾ?
ಇಲ್ಲ, ಇನ್ನೂ ನಮಗೆ ಯಾಕಂದ್ರೆ ನಾವು ಇಲ್ಲಿಂದ ರಿಲೀವ್ ಮಾಡಿಬಿಟ್ಟಿದ್ದೀವಿ. ಅವರು ಹೋಗಿ ಅಲ್ಲಿ ವರದಿ ಮಾಡ್ಕೊಳ್ಳಿ ಅಂದ್ರೆ ಅದು ಮೇಲಾಧಿಕಾರಿಗಳ ಗಮನಕ್ಕೆ ಇರುತ್ತೆ. ಅದು ಅವರಿಗೆ ಕ್ರಮ ತಗೋತಾರೆ, ಯಾವ ದಿವಸ ತಗೋತಾರೆ ನಮ್ಮ ಮೇಲಾಧಿಕಾರಿ ಬಿಟ್ಟುಕೊಟ್ಟಿರ್ತಾರೆ.
ಮತ್ತೆ ಏನೇನು ಊಟ ಮಾಡಿದ್ರಿ? ಹೌದಾ, ಚೆನ್ನಾಗಿ ಆಗಿದೆ ಇವಾಗ? ಹೌದಾ? ಹ್ಞೂ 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 ಮೊದಲಿಗಿಂತನೂ ಚಲೋ ಆಗ್ತಾ ಇದೆ. ಅಡ್ಡಿ ಚೆನ್ನಾಗಿ ಅಭ್ಯಾಸ ಮಾಡ್ಬೇಕು. ಹ್ಞೂ ಹ್ಞೂ ಮತ್ತೇನು ಬೇಕಲ್ಲ ಇವೆಲ್ಲ ನಿಮ್ಗೆ ಕೊಡಿಸ್ತೇನೆ, ನಿಮ್ಗೆ ಏನೇನು ಅವಶ್ಯಕತೆ ಇದೆ ಏನು?
ಏನು ಊಟ ಮಾಡಿದ್ರಿ? ಚಪಾತಿ ಪಲ್ಯ, ಅನ್ನ ಸಾರು.
ಹಾಂ,
ನೀನೇನು ಊಟ ಮಾಡಿದ್ರಿ?
ನಿನ್ನೆ ಚಿಕನ್, ರಾತ್ರಿ ನೈಟ್ ಚಿಕನ್.
ಚಿಕನ್ ಕೊಟ್ರಾ?
ಹೊಟ್ಟೆ ತುಂಬ ಕೊಡ್ತಾರೆ ಇಲ್ಲ?
ಎಲ್ಲ ತಿಂತಾರೆ ಚಿಕನ್ನು, ಎಲ್ಲ ತಿಂತಾರೆ.
ಹಾಂ,
ಶ್ರಾವಣ ಅಂತ ತಂದಿಲ್ಲ.
ಅವ್ರಿಗೆ ಅವ್ರು ಬೇರೆನಾ?
ಅವ್ರಿಗೆ ಬೇರೆ,
ಹಾಂ ಹಾಂ ಹಾಂ
ಅವ್ರಿಗೆ ಬೇರೆ ಪಲ್ಯ ಸರ, ತರಕಾರಿ ಪಲ್ಯ ಮತ್ತು ಹಸಿಕಾಯಿ ಪಲ್ಯ.
ಅವ್ರಿಗೆ ಬೇರೆ ಪಲ್ಯ, ತರಕಾರಿ ಪಲ್ಯ, ಅನ್ನ ಸಾರು.
ಶ್ರಾವಣ ಮಾಡೋರು ಮಕ್ಕಳಿದಾರಲ್ಲ.
ಮೊದಲಿಗಿಂತನೂ ಚೆನ್ನಾಗಿ ಊಟ ಆಗ್ತಿದೆಯಾ? ಹಾಂ,
ಮೊದ್ಲಾಕ ಒಬ್ರು ಸಿಗ್ತಿತ್ತು ಸರ್, ಒಬ್ರು ಸಿಗ್ತಿದ್ದಿಲ್ಲ. ಈಗೆಲ್ಲ
ಹೌದಾ? ಓಹೋ ಹೋ, ಸರಿ, ಚೆನ್ನಾಗಿ ಊಟ ಮಾಡ್ರಿ, ಏನು ಕೊರತೆ ಆಗಂಗಿಲ್ಲ.
ಅದು ಟ್ರ್ಯಾಕ್ ಶೂಟ್ ಅಂತ ಯಾರೋ ಹೇಳಿದ್ರಲ್ಲ,
ಸರ್, ನಾವು ರೊಕ್ಕ ಕೊಟ್ಟು ಟ್ರ್ಯಾಕ್ ಶೀಟ ಕೊಟ್ಟಿದ್ದು ಸರ್.
ಎಷ್ಟು ಕೊಟ್ಟು
600 ರೂಪಾಯಿ.
ಹೌದಾ?
ಒಬ್ಬೊಬ್ರು 600.
ಆಕ್ಚುಲಿ ಗೌರ್ಮೆಂಟ್ ಅಂತ ಕೊಡ್ತೇವೆ ನಾವು, ನೀವು ಕೊಡಬಾರ್ದಿತ್ತು ಅದನ್ನ. ಅದು ಎನ್ಕ್ವೈರಿ ಮಾಡ್ತೇನೆ.
ನಮಗೆಲ್ಲ ಪೇರೆಂಟ್ಸ್ ಮೀಟಿಂಗ್ ಮಾಡಿದ್ರು ಸರ್.
ಹಾಂ, ಯಾರು?
650 ಪ್ರಿನ್ಸಿಪಲ್ ಸರ್.
650 ರೂಪಾಯಿ
ಹೌದಾ? ಹಾಂ ಹಾಂ ಹಾಂ, ನಿಮ್ಗೆ ಕೊಟ್ಟಿಲ್ವಾ ಏನು?
ನಮಗೆ ಕೊಟ್ಟಿಲ್ಲ ಸರ್.
ಅಲ್ಲ, ನಿಮ್ಮ ಕಡೆ ಇಸ್ಕೊಳ್ಬಾರ್ದು ಅವರು.
ಕೇಳಿ ಸರ್, ನಾವು ಮಾಡ್ಸಿವಿ ಅಲ್ಲಿ ಅಂಗಡಿಗೆ ಅಂತ.
ಹಾಂ, ಊಟ ಮಾಡಿದ್ರಿ ನಮ್ಮ?
ಹಾಂ ಸರ್.
ಏನು ಮಾಡಿದ್ರಿ?
ಅನ್ನ ಸಾರು, ಚಪಾತಿ ಪಲ್ಯ.
ಹೌದಾ? ಹೊಟ್ಟೆ ತುಂಬ ತಿಂದ್ರಿಲ್ಲ?
ಹಾಂ ರೀ.
ಎಸ್. ಅಭ್ಯಾಸ ಮಾಡ್ತಾ ಇದ್ರಿ? ಅಭ್ಯಾಸ ಮಾಡತ್ತೀರಿಲ್ಲ?
ಹಾಂ ರೀ, ಮಾಡತ್ತೀವಿ.
ಸ್ಟಡಿ ಹೇಗೆ ಮಾಡ್ತಾ ಇದ್ರಿ? ಚೆನ್ನಾಗಿದೆಯಾ? ಹ್ಞೂ. ಮತ್ತೇನಾದರೂ ಅದಾವ ನಿಮ್ಮ? ಹಾಂ ಹಾಂ,
Sir, wifi.
Wifi ಕೊಡಿಸ್ತೇನೆ ನಿಮ್ಗೆ. ಏನು ಬೇಕಲ್ಲ ಈಗ ನಾನು ಕ್ಲಾಸ್ ರೂಮಿಗೆ ಬರ್ತೇನೆ, ಬಂದು ನಿಮಗೆ ಏನಿದ್ದಕ್ಕೆಲ್ಲ ಬಗೆಹರಿಸ್ತೇನೆ. ಈಗ ಬರ್ತೇನಲ್ಲ ಈಗ. ಆಯ್ತು, ಕ್ಲಾಸಿಗೆ.
ಸರ್ ಬರ್ತಾರೆ ಈಗ ನಮ್ಮ ಕ್ಲಾಸಿಗೆ. ಏನೇನು?